ಊರು ಬಿಟ್ಟು ದುಡಿಯೋಕ್ಕೆ ಅಂತ ಬೆಂಗಳೂರನ್ನ ಆರಿಸ್ಕೊಂಡು ಬೆಂಗಳೂರಿಗೆ ಬರ್ತೀವಿ. ಬೆಂಗಳೂರು ಜೀವನ ಏನಂತ ಗೊತ್ತಿರೋಲ್ಲ ನಮಗೆ, ಆದರೂ ಬರ್ತೀವಿ. ಬಂದ ಮೇಲೆ ಒಂದು ದಿವಸ ಗೊತ್ತಾಗುತ್ತೆ ಜೀವನ ಏನಂಥೇಳಿ. ನಮ್ಮವ್ರಿಗೋಸ್ಕರ ದೂರ ದೂರದಿಂದ ಬಂದು ದುಡಿಯೋಕ್ಕಂತ ಇಲ್ಲಿರ್ತೀವಿ. ವಾಪಸ್ ನಮ್ಮೂರಿಗೆ ಹೋದಾಗ ನಮ್ಮ ಮನೆಯವ್ರಿಗೆ ನಾವು ಅತಿಥಿಯಾಗಿ ಆಗ್ತೀವಿ.
ತಿಳಿಯುವ ಮುನ್ನವೇ
ಏನು ಮಾಡೋಕೆ ಬರೋಲ್ಲ. ನಮ್ಮವ್ರು ಸುಖವಾಗಿರ್ಬೇಕಂದ್ರೆ ನಾವು ಅತಿಥಿಗಳಾಗಲೇಬೇಕಾಗತ್ತೆ.
ಮುನ್ನವೇ
ನಮ್ಮ ಮನೆಯವ್ರ ಖುಷಿಯಲ್ಲೇ ನಮ್ಮ ಖುಷಿಯನ್ನು ಕಾಣಬೇಕು, ಅಷ್ಟೇ ಜೀವನ.
ಅಡವಿಟ್ಟು ಬಂದೆ ನಾನು ಕಣ್ಮುಚ್ಚಿಯೇ ನಾನೋದಲೇ ಪುಟ.